Davanagere ಯಲ್ಲಿ ಬಯಲು ರಂಗಮಂದಿರ ವಿಚಾರಕ್ಕೆ ಗಲಾಟೆಯಾಗಿದೆ. ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಸಹೋದರನಿಂದ ಹಲ್ಲೆಯಾಗಿದೆ. ಇನ್ನು ವಿಡಿಯೋ ಚಿತ್ರೀಕರಣ ವಿಷಯ ಪ್ರಶ್ನಿಸಿದ್ದಕ್ಕೆ ಹಲ್ಲೆಯ ಆರೋಪ ಈಗ ಕೇಳಿಬಂದಿದೆ. Davanagere ಯ ಬಯಲು ರಂಗಮಂದಿರದಲ್ಲೇ ಹಲ್ಲೆಯಾಗಿದೆ. ಇದೇ ವಿಚಾರಕ್ಕೆ ವಿವಿಧ ಸಂಘಟನೆಗಳ ಮುಖಂಡರ ಮೇಲೆ ಹಲ್ಲೆಯಾಗಿರುವುದು ಕೂಡ ಗೊತ್ತಾಗ್ತಿದೆ. ವಿವಿಧ ಸಂಘಟನೆಗಳಿಂದ ಬಯಲು ಮಂದಿರದಲ್ಲಿ ಸಭೆ ಆಗ್ತಿತ್ತು. ಬಯಲು ರಂಗಮಂದಿರ ಬಳಕೆಗೆ ಅನುಮತಿಯನ್ನ ನೀಡಿದ್ದ ಬಿ ದೇವೇಂದ್ರಪ್ಪ ನಮ್ಮ ಅನುಮತಿಯನ್ನ ಪಡೆದಿಲ್ಲ ಅನ್ನೋದಾಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷನಿಂದ ದಾಂಧಲೆಯನ್ನ ಮಾಡಲಾಗುತ್ತಂತೆ. ಸಂಘಟನೆಗಳ ಮುಖಂಡರನ್ನ ಹೊರಕಳಿಸುವಾಗ ವಿಡಿಯೋ ಚಿತ್ರೀಕರಣ ಆಗತ್ತೆ. ಈ ವೇಳೆ ಅಧ್ಯಕ್ಷರ ಗುಂಪು ಹಾಗೂ ಸಂಘಟನೆಯ ಮುಖಂಡರ ನಡುವೆ ಮಾರಾಮಾರಿಯಾಗಿದೆ. jagalur ಠಾಣೆಯಲ್ಲಿ ಪರ ವಿರೋಧದ ದೂರು ಕೂಡ ಸದ್ಯ ದಾಖಲಾಗಿದೆ. ರಂಗಮಂದಿರ ವಿಚಾರಕ್ಕೋಸ್ಕರ ಅಲ್ಲಿ ಆರಂಭಿಕವಾಗಿ ಜಗಳ ಶುರು ಆಗತ್ತೆ. ಅದಾದ್ಮೇಲೆ ವಿವಿಧ ಸಂಘಟನೆಯ ಮುಖಂಡರಿಂದ ಮಾರಾಮಾರಿಗೂ ಕೂಡ ಮುಂದಾಗಿದೆ. ಸದ್ಯ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ.
ಎದ್ದೋಗ ಎದ್ದೋಗ ಎದ್ದೋಗಂತ ನಮ್ಮನ್ನ ಎದ್ದೋಗ ಎದ್ದೋಗಂತ. ಹಾ, ಎದ್ದೋಗ ಎದ್ದೋಗಂತ ನಮ್ಮನ್ನ. ನಾವ್ ಹೇಳಿಲ್ಲ ಕೊಟ್ಟಿಲ್ಲ, ಎದ್ದೋಗ್ರಿ ಅಂತಾನೆ ಮಾತಾಡ್ತಾನ ನೋಡಿ. ನಮಗೂ ಗೊತ್ತದವ. ಎದ್ದೋಗ ಎದ್ದೋಗ ಎದ್ದೋಗಂತ ನಮ್ಮನ್ನ. ಎದ್ದೋಗ ಎದ್ದೋಗಂತ. ಹಾ, ಎದ್ದೋಗ ಎದ್ದೋಗಂತ ನಮ್ಮನ್ನ. ನಾವ್ ಹೇಳಿಲ್ಲ ಕೊಟ್ಟಿಲ್ಲ, ಎದ್ದೋಗ್ರಿ ಅಂತಾನೆ ಮಾತಾಡ್ತಾನ ನೋಡಿ. ನಮಗೂ ಗೊತ್ತದವ.
ಎದ್ದೋಗ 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 ಅಂತ ನಮ್ಮನ್ನ.
ಈ ಸದ್ಯ ಗಮನಿಸ್ತಾ ಇದ್ವಿ ಯಾವ ರೀತಿಯಾದಂಥ ಮಾರಾಮಾರಿ ಆಗ್ತಾ ಇದೆ ಅಂತ. ಅಂದ್ರೆ ಒಂದು ಸಭೆಯನ್ನ ಮಾಡಿರ್ತಾರೆ ರಂಗಮಂದಿರದಲ್ಲಿ. ಆ ಸಂದರ್ಭದಲ್ಲಿ ಈ ಅನುಮತಿಯನ್ನ ಪಡೆದಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಆ ದೊಡ್ಡ ಮಟ್ಟದ ವಾಗ್ವಾದಗಳಾಗತ್ತೆ. ಬಯಲು ರಂಗಮಂದಿರ ಬಳಕೆಗೆ ಅನುಮತಿಯನ್ನ ಬಿ ದೇವೇಂದ್ರಪ್ಪನವರು ಕೊಟ್ಟಿರ್ತಾರೆ. ಬಟ್ ಆ ಸಂದರ್ಭದಲ್ಲಿ ಪಂಚಾಯಿತಿಯ ಅಲ್ಲಿನ ಅನುಮತಿಯನ್ನು ಯಾಕೆ ಪಡೆದಿಲ್ಲ ಅನ್ನುವಂತ ಒಂದಿಷ್ಟು ವಾಗ್ವಾದಗಳಾಗುತ್ತೆ. ಆಗ ಯಾರೋ ವಿಡಿಯೋ ಚಿತ್ರೀಕರಣ ಮಾಡ್ತಿರ್ತಾರಂತೆ. ಆ ವಿಷಯಕ್ಕೆ ಪ್ರಶ್ನೆ ಮಾಡಿ ಹಲ್ಲೆಯ ಆರೋಪ ಈಗ ಕೇಳಿ ಬಂದಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ವಿ, ಬಹಳಷ್ಟು ಬೀಪ್ ಶಬ್ದಗಳು ಬಳಕೆ ನೋಡಿ. ಅನೇಕ ಸಂಘಟನೆಯ ಮುಖಂಡರಿದ್ರು, ಮಾತಾಡ್ಕೊಳ್ಬೇಕಾಗತ್ತೆ, ಒಂದಿಷ್ಟು ಸಮಸ್ಯೆಗಳು ಬರುತ್ತೆ. ಅದನ್ನು ಬಿಟ್ಟು ಈ ರೀತಿಯಾಗಿ ಒಬ್ರಿಗೊಬ್ರು ಹೊಡೆಯೋದು, ಗಲಾಟೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಸದ್ಯ ದೂರು ಕೂಡ ದಾಖಲಾಗಿದೆ jagalur ಠಾಣೆಯಲ್ಲಿ. ದೂರಿಗೆ ಪ್ರತಿ ದೂರು ಕೂಡ ಆಗಿದೆ. ಒಟ್ಟಿನಲ್ಲಿ ಯಾವ ಕ್ರಮ ತೆಗೆದುಕೊಳ್ತಾರೆ, ಯಾವ ಸುಖಾಂತ್ಯವನ್ನ ಕಾಡುತ್ತಾ ಅಥವಾ ಮತ್ತೆ ಮುಂದುವರಿಸ್ತಾರಾ, ಇನ್ನೇನು ಕಾದು ನೋಡಬೇಕು.
ಹಾ, ಎದ್ದೋಗ ಎದ್ದೋಗ ಅಂತಾರೆ ನಮ್ಮನ್ನ. ನಾವ್ ಹೇಳಿಲ್ಲ.